ಸುಫ್ರಮ್ ಸೋ ಸಿನಿಮಾ ಬಗ್ಗೆ ರಿವ್ಯೂ ಮಾಡೋಣ ಬನ್ನಿ. ಒಂದು ಸಿನಿಮಾಗೆ ಬರವಣಿಗೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಕಂಟೆಂಟ್ ಸ್ಟ್ರಾಂಗ್ ಆಗಿದ್ದರೆ ಅದು ಸಿನಿಮಾದ ಬಜೆಟ್, ಕಲಾವಿದರು, ಸ್ಟಾರ್ಗಿರಿ ಯಾವುದನ್ನು ಕೇರ್ ಮಾಡದೆ ಸದಾ ಪ್ರೇಕ್ಷಕರ ಎದೆಯೊಳಗೆ ಇಳಿದು ಬಿಡುತ್ತದೆ. ರಾಜ್ ಬಿ ಶೆಟ್ಟಿ ಮತ್ತು ಬಳಗ ಈ ಬಾರಿ ಸುಫ್ರಮ್ ಸೋ ಸಿನಿಮಾದೊಂದಿಗೆ ಚಿತ್ರಮಂದಿರದ ಅಂಗಳಕ್ಕೆ ಬಂದಿದ್ದಾರೆ. ತೆರೆಗೆ ಬರುವುದಕ್ಕೆ ಕೆಲ ದಿವಸಗಳ ಹಿಂದಷ್ಟೇ ಇಂಥದ್ದೊಂದು ಸಿನಿಮಾ ಬರ್ತಿದೆ ಅನ್ನೋ ಮಾಹಿತಿ ಎಲ್ಲರಿಗೂ ತಿಳಿದಿತ್ತು. ಟ್ರೇಲರ್ ರಿಲೀಸ್ ಆದಾಗಿನಿಂದಲೂ ಈ ಸಿನಿಮಾ ಎಲ್ಲರ ಗಮನ ಸೆಳೆದಿತ್ತು. ಇದೀಗ ಚಿತ್ರಮಂದಿರಕ್ಕೆ ಲಗ್ಗೆ ಇಟ್ಟಿದೆ. ಏನಿದು ಸುಫ್ರಮ್ ಶೋ? ಈಗಾಗಲೇ ಟ್ರೇಲರ್ನಲ್ಲಿ ನೋಡಿರುವಂತೆ ಸುಫ್ರಮ್ ಶೋ ಅಂದರೆ ಸುಲೋಚನಾ ಫ್ರಮ್ ಸೋಮೇಶ್ವರ. ಅಷ್ಟಕ್ಕೂ ಯಾರು ಈ ಸುಲೋಚನಾ? ಸೋಮೇಶ್ವರಕ್ಕೂ ಈ ಸಿನಿಮಾಕ್ಕೂ ಏನು ನಂಟು ಅನ್ನೋದು ಇಡೀ ಸಿನಿಮಾದ ತಿರುಳು. ಸಿನಿಮಾದ ಕತೆ ಅದೊಂದು ಸುಂದರ ಊರು. ಆ ಊರಲ್ಲಿ ಮದುವೆ ಆಗಲಿ ತಿಥಿಯಾಗಲಿ ಖುಷಿಯಿಂದ ಜನ ಸೇರುತ್ತಾರೆ. ಅಲ್ಲಿನ ಸಂಪ್ರದಾಯವನ್ನು ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಹೀಗೆ ಸೇರುವ ಜನರಿಗೆ ಮಧ್ಯ ರವಿಯಣ್ಣ ಸನೀಲ್ ಗೌತಮ್ ಬೇಕೇ ಬೇಕು. ಏನೇ ಶುಭ ಕಾರ್ಯ ಆಗಲಿ, ಏನೇ ಸಮಸ್ಯೆ ಬರಲಿ ಅಲ್ಲಿ ರವಿಯಣ್ಣ ಇರುತ್ತಾನೆ. ಅವನ ಬಳಿ ಸಮಸ್ಯೆಗೆ ಪರಿಹಾರವೂ ಇರುತ್ತದೆ. ರವಿಯಣ್ಣ ಎಂಥ ಎಂಥ ಪರಾಕ್ರಮಿ ಅಂದರೆ ಆತನಿಗೆ ಹೊಡೆದು ಅಭ್ಯಾಸವೇ ಹೊರತು ಹೊಡೆತ ತಿಂದಿದ್ದು ಇತಿಹಾಸದಲ್ಲೇ ಇಲ್ಲ. ಎಲ್ಲವೂ ಶಾಂತವಾಗಿದ್ದ ಆ ಊರಿನಲ್ಲಿ ರವಿಯಣ್ಣ ಕೂಡ ಬಗೆಹರಿಸಲಾಗದ ಸಮಸ್ಯೆ ಒಂದು ಬರುತ್ತದೆ. ಸೋಮೇಶ್ವರದ ಸುಲೋಚನಾ ಆ ಊರಿಗೆ ಬರುತ್ತಾಳೆ. ಅದು ದೆವ್ವವಾಗಿ. ಆಕೆಗೆ ಅಲ್ಲೇನು ಕೆಲಸ? ಆಕೆ ಬರಲು ಅಸಲಿ ಕಾರಣ ಏನು? ಆಕೆ ಮರಳಿ ಹೋಗೋದು ಹೇಗೆ ಎಂಬುದನ್ನು ಸಿನಿಮಾ ನೋಡಿಯೇ ತಿಳಿದುಕೊಳ್ಳಬೇಕು. ಕನ್ನಡದಲ್ಲಿ ಅದೆಷ್ಟೋ ಹಾಸ್ಯ ಚಿತ್ರಗಳು ಬಂದು ಹೋಗಿವೆ. ಆರಂಭದಲ್ಲಿ ನಗಿಸಿ ಸಿನಿಮಾಗಳು ನಂತರ ದಿಕ್ಕು ತಪ್ಪಿದೆ ತಪ್ಪಿದ ಉದಾಹರಣೆಗಳು ಸಾಕಷ್ಟಿದೆ. ಆದರೆ ನಿರ್ದೇಶಕ ಜೆ ಪಿ ತುಮಿನಾಡು ಕತೆ ಎಲ್ಲಿಯೂ ದಾರಿ ತಪ್ಪಲು ಕೊಡಬಾರದು ಎಂದು ಶಪಥ ಮಾಡಿ ಶ್ರಮ ಹಾಕಿದ್ದು ಎದ್ದು ಕಾಣುತ್ತದೆ. ಅವರ ಉದ್ದೇಶವನ್ನು ಸ್ಪಷ್ಟವಾಗಿ ತೆರೆ ಮೇಲೆ ತರುವ ಪ್ರಯತ್ನ ಮಾಡಿದ್ದಾರೆ. ಪ್ರತಿ ಕ್ಷಣವೂ ತೆರೆ ಮೇಲೆ ಹಾಸ್ಯದ ಹೊಳೆ ಹರಿಸಿದ್ದಾರೆ. ಹಾಸ್ಯದ ಅಲೆಯಲ್ಲಿ ತೇಲಿಸುತ್ತಾ ತೇಲಿಸುತ್ತಾ ಪ್ರೇಕ್ಷಕರನ್ನು ಭಾವನೆಗಳ ತೀರಕ್ಕೆ ಭಾವನೆಗಳ ತೀರಕ್ಕೆ ಕರೆತರುತ್ತಾರೆ ನಿರ್ದೇಶಕರು. ಈ ಬದಲಾವಣೆ ಗೊತ್ತಾಗುವುದರೊಳಗೆ ಕಣ್ಣು ಒದ್ದೆ ಆಗುತ್ತದೆ. ಮರುಕ್ಷಣವೇ ಕಣ್ಣೀರನ್ನು ಹಿಂದಕ್ಕೆ ಹಾಕಿ ಮತ್ತೆ ನಗು ಉಕ್ಕುತ್ತದೆ. ಎರಡು ಗಂಟೆ ಹದಿನೇಳು ನಿಮಿಷ ಇರುವ ಈ ಚಿತ್ರದುದ್ದಕ್ಕೂ ಎಲ್ಲಿಯೂ ಈ ದೃಶ್ಯ ಬೇಡವಾಗಿತ್ತು ಎಂದು ಅನಿಸುವುದೇ ಇಲ್ಲ. ಈ ರೀತಿಯಲ್ಲಿ ಚಿತ್ರಕಥೆ ಬರೆದುಕೊಂಡಿದ್ದಾರೆ ಜೆ ಪಿ ಅವರು. ಇಲ್ಲಿ ಎಲ್ಲಿಯೂ ಹಾಸ್ಯವನ್ನು ತುರುಕಿಲ್ಲ. ಸಹಜ ನಟನೆಯಿಂದ ಚುಮ್ಮುತ್ತದೆ. ನಗುವಿನ ಮಧ್ಯೆಯೇ ಒಂದು ಆಳವಾದ ಸಂದೇಶವನ್ನು ನಿರ್ದೇಶಕರು ನೀಡಿದ್ದಾರೆ. ಪಾತ್ರಗಳ ಬಗ್ಗೆ ಹೇಳುವುದಾದರೆ ಇಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳು ಅದ್ಭುತ ನಟನೆ. ರವಿ ಅಣ್ಣನಾಗಿ ಸನಿಲ್ ಗೌತಮ್ ನಟನೆ ಮೆಚ್ಚುಗೆ ಪಡೆಯುತ್ತದೆ. ಅಶೋಕನಾಗಿ ಜೆ ಪಿ ತುಮಿನಾಡು ಇಷ್ಟವಾಗುತ್ತಾರೆ. ಉತ್ತಮವಾಗಿ ಇವರು ನಟಿಸಿದ್ದಾರೆ. ಇವರ ನಟನೆ ಪ್ರೇಕ್ಷಕನಿಗೆ ಖುಷಿ ಕೊಡುತ್ತದೆ. ಸ್ಥಳೀಯ ಪ್ರತಿಭೆಗಳ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಮಾಡಿದ ನಿರ್ಮಾಪಕ ರಾಜ್ ಬಿ ಶೆಟ್ಟಿಗೆ ಮೆಚ್ಚುಗೆ ಸೂಚಿಸಲೇಬೇಕು. ಒಂದೊಳ್ಳೆ ಕಾಮಿಡಿ ಸಿನಿಮಾ ಬೇಕೆನ್ನುವ ಜನರಿಗೆ, ಪ್ರೇಕ್ಷಕರಿಗೆ ಈ ಸಿನಿಮಾ ಇಷ್ಟವಾಗುತ್ತದೆ.